ಈಗ ನಾವು ಸರ್ಕಾರಿ ಶಾಲೆಗಳಲ್ಲಿ ಇವನ್ನ ಕೊಡೋದಕ್ಕೆ ನಾವು ಬಹಳ ಕಷ್ಟಪಡ್ತಾ ಇದ್ದೀವಿ. ಬಟ್ ಕ್ವಾಲಿಟಿ ಆಫ್ ಎಜುಕೇಶನ್ ಅಂತ ಬಂದಾಗ ಇಂಪ್ರೂವ್ಮೆಂಟ್ ಆಗಲೇಬೇಕು. ಬಟ್ ಸರ್ಕಾರದ ಚಿಂತನೆ ಹೆಂಗಿದೆ ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಬರಬೇಕು, ಬೇಸಿಕ್ ಮ್ಯಾಥ್ಸ್ನ ಕಲಿಬೇಕು ಅಂತ. ಬರೋದಿಲ್ಲ ಅಂತಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋಂಥ ಮಕ್ಕಳ ಪರಿಸ್ಥಿತಿ ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಇರುವಂಥದ್ದು. ಅದೇ ಟೈಮಲ್ಲಿ ಸಾವಿರಾರು ಶಾಲೆಗಳು, ರಾಜ್ಯದಲ್ಲಿ ನೂರಾರು ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ತಲುಪಿದ್ದಾವೆ. ಅಲ್ಲೋ ಇಲ್ಲೋ ಒಂದೊಂದ್ಸರಿ ಪೇಪರಲ್ಲಿ ಬರುತ್ತೆ. ಬಟ್ ಇದನ್ನು ದೊಡ್ಡ ಇಶ್ಯೂ ಮಾಡಿ ರಾಜ್ಯ ದೇಶದ ತುಂಬ ಮೇಜರ್ ಇಶ್ಯೂ ಮಾಡಲೇಬೇಕಾಗಿದೆ. ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ನಿನ್ನೆಯಿಂದ ಕೆಲವೊಂದು ಶಾಲೆಗಳಲ್ಲಿ, ಇವತ್ತಿಂದ ಕರ್ನಾಟಕದ ಮೂಲೆ ಮೂಲೆಯಲ್ಲಿ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಗಳು ಪುನರಾರಂಭ ಆಗ್ತಾ ಇದ್ದಾವೆ. ಮಕ್ಕಳು ಬಹಳ ಸಂತೋಷದಿಂದ ಸ್ಕೂಲಿಗೆ ಬರಲಿ ಅಂತಂದು ಕೂಡ ರಾಜ್ಯ ಸರ್ಕಾರ ತಮ್ಮದೇ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಶಾಲೆಗಳು ಸ್ಟೂಡೆಂಟ್ಸ್ನ welcome ಮಾಡೋದಕ್ಕೆ ಅವ್ರದ್ದೇ ಆದಂಥ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ಬೆಳವಣಿಗೆ, ಅಂದರೆ ಮಕ್ಕಳು ಶಾಲೆಗೆ ಬರಬೇಕು ಅನ್ನೋದು. ಬಟ್ ನಾನು ನಮ್ಮ ನಡೆ ಸರ್ಕಾರಿ ಶಾಲೆ ಕಡೆ ಅಂತಂದು ಹಲವಾರು ಸರ್ಕಾರಿ ಶಾಲೆಗಳಿಗೆ ಹೋದಾಗ ನೋಡಿದಂಥ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ, ಹಲವಾರು ಶಾಲೆಗಳಲ್ಲಿ, ಮೆಜಾರಿಟಿ ಸ್ಕೂಲಲ್ಲಿ ಫಂಕ್ಷನಲ್ ಲೈಬ್ರರಿ ಅಂದರೆ ಗ್ರಂಥಾಲಯ ಇಲ್ಲ, ಕುತ್ಕೊಳ್ಳೋಕೆ ಡೆಸ್ಕ್ ಇಲ್ಲ, ಕೆಲವೊಂದು ಮಕ್ಕಳಿಗೆ ಯೂನಿಫಾರ್ಮ್ ಇರಲ್ಲ, ಹಾಕೊಳ್ಳೋದಕ್ಕೆ ಶೂಸ್ ಇರ್ಬೋದು, ಸ್ಲಿಪ್ಪರ್ ಇರ್ಬೋದು, ಅದು ಇರಲ್ಲ, ಟಾಯ್ಲೆಟ್ ಇರಲ್ಲ. ನಾನು ಮೆಜಾರಿಟಿ ಸ್ಕೂಲಲ್ಲಿ ನೋಡಿದ್ದೀನಿ, ಟೀಚರ್ಸಿಗೆ ಅಂತಾನೆ ಟಾಯ್ಲೆಟ್ ಇರಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಸಪ್ರೇಟ್, ಗಂಡು ಮಕ್ಕಳಿಗೆ. ಹಲವಾರು ಶಾಲೆಗಳಲ್ಲಿ ಆಟದ ಮೈದಾನ ಇರಲ್ಲ. ಇವೆಲ್ಲ ಏನಪ್ಪಾ ಅಂತಂದ್ರೆ ಮೂಲಭೂತ ಸೌಕರ್ಯಗಳು, ಅಂದ್ರೆ ಫಂಡಮೆಂಟಲ್ ವೆರಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಈಗ ನಾವು ಸರ್ಕಾರಿ ಶಾಲೆಗಳಲ್ಲಿ ಇವನ್ನ ಕೊಡೋದಕ್ಕೆ ನಾವು ಬಹಳ ಕಷ್ಟಪಡ್ತಾ ಇದ್ದೀವಿ. ಸೊ ಕೆಲವೊಂದು ಶಾಲೆಗಳಲ್ಲಿ ಕೆಲವೊಂದು ಮಿನಿಸ್ಟರ್ ಕತೆಗಳನ್ನ ಓದಿದೆ. ಅವರು ಯಾವುದೋ ಪ್ರೈವೇಟ್ ಕಂಪನಿಯಿಂದ CSR fund ತಗೊಂಡು ಮಾಡ್ತಾ ಇದ್ದಾರೆ. ಅಂದ್ರೆ ಸಾವಿರಾರು ಶಾಲೆಗಳಲ್ಲಿ ಯಾವುದೋ ಒಂದು ಎರಡು ಶಾಲೆಗಳಲ್ಲಿ ಈ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಈ CSR fund ತಗೊಂಡು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಖಂಡಿತ ಆಗ್ತಾ ಇದೆ. ಬಟ್ ಕ್ವಾಲಿಟಿ ಆಫ್ ಎಜುಕೇಶನ್ ಅಂತ ಬಂದಾಗ, ಶಿಕ್ಷಣದ ಗುಣಮಟ್ಟ ಅಂತ ಬಂದಾಗ ಅಲ್ಲಿ ಬಹಳ ಗಣನೀಯ ಇಂಪ್ರೂವ್ಮೆಂಟ್ ಆಗಲೇಬೇಕು. ಯಾಕಂತಂದ್ರೆ ಈಗ ರೆಸ್ಟ್ ಆಫ್ the world ಯಾವುದು ಇಂಟರ್ನ್ಯಾಷನಲ್ ಸ್ಕೂಲ್ ಇದಾವೆ, ಬೆಸ್ಟ್ ಇನ್ಸ್ಟಿಟ್ಯೂಷನ್ಸ್ ಇದಾವೆ ಎಜುಕೇಷನಲ್. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು, ಅಡ್ವಾನ್ಸ್ಡ್ ಕಂಪ್ಯೂಟರ್ ಟೆಕ್ನಾಲಜೀಸ್ ಬಂದು, ಸಾಫ್ಟ್ವೇರ್ಸ್ ಬಂದು ಆ್ಯಂಡ್ ಅಡ್ವಾನ್ಸ್ಡ್ ಎಕ್ಸ್ಪೋಜರ್, ಮಕ್ಕಳಿಗೆ ಪ್ರಪಂಚದ ದರ್ಶನ ಆಗಿ ಅವರ ಥಿಂಕಿಂಗೇ ಬೇರೆ ಲೆವೆಲ್ ಇದೆ. ಆ ಕ್ರೀಮ್ ಆಫ್ ಸೊಸೈಟಿ ಥಿಂಕಿಂಗ್ ಹೆಂಗಿದೆ ಅಂದರೆ, ನಾನು ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋಗಬೇಕು, ಕೇಂಬ್ರಿಡ್ಜಿಗೆ ಹೋಗಬೇಕು ಅಂತ. ಬಟ್ ಸರ್ಕಾರದ ಚಿಂತನೆ ಹೆಂಗಿದೆ ಅಂತಂದರೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಬರಬೇಕು, ಬಂದು ಕ್ಲಾಸಲ್ಲಿ ಕುತ್ಕೋಬೇಕು, ಅ ಆ ಇ ಅಥವಾ ABCD ಕಲಿಬೇಕು, ಓದೋದನ್ನು ಬರೆಯೋದನ್ನು ಕಲಿಬೇಕು, ಬೇಸಿಕ್ ಮ್ಯಾಥ್ಸ್ನ ಕಲಿಬೇಕು ಅಂತ. ಏಸರ್ ರಿಪೋರ್ಟ್ ಅಂತ ಇದೆ, Annual Survey of Educational Report ಅಂತಂದು. ಪ್ರಥಮ್ ಅಂತಂದು ಒಂದು NGO ಅವ್ರು ಕಂಡಕ್ಟ್ ಮಾಡ್ತಾರೆ. ಅದರ ಪ್ರಕಾರ ಏನಪ್ಪಾ ಅಂತಂದ್ರೆ, 4ನೇ ಕ್ಲಾಸಲ್ಲಿ ಓದೋ ಮಗುಗೆ ಕನ್ನಡ ಓದೋದಕ್ಕೆ ಬರೋಲ್ಲ. 8ನೇ ಕ್ಲಾಸಲ್ಲಿ ಓದೋ ಅಂತ ಮಗುಗೆ ಬೇಸಿಕ್ ಮ್ಯಾಥ್ಸ್ ಅಂದರೆ ಬೇಸಿಕ್ ಅಡಿಷನ್ ಅಂಡ್ ಸಬ್ಟ್ರಾಕ್ಷನ್ ಏನಂತೀವಿ ಅದು ಕೂಡ ಬರೋದಿಲ್ಲ ಅಂತಂದು. ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋಂಥ ಮಕ್ಕಳ ಪರಿಸ್ಥಿತಿ ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಇರುವಂಥದ್ದು. ಸೊ ಕೋಟ್ಯಾನುಕೋಟಿ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಮ್ಮ ಥಿಂಕಿಂಗ್, ಈಗ ಶಾಲೆಗಳು ಪುನರಾರಂಭ ಆಗೋದು ವೆರಿ ಗುಡ್. ಅದೇ ಟೈಮಲ್ಲಿ ಸಾವಿರಾರು ಶಾಲೆಗಳು ರಾಜ್ಯದಲ್ಲಿ ನೂರಾರು ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ತಲುಪಿದ್ದಾವೆ. ಎಷ್ಟೋ ಶಾಲೆಗಳಲ್ಲಿ ಒಬ್ಬರೇ ಟೀಚರ್ ಇರ್ತಾರೆ, 5 ಕೊಠಡಿ ಇದ್ದರೂ ಕೇವಲ 5ರಿಂದ 6 ಸ್ಟೂಡೆಂಟ್ಸ್ ಮಾತ್ರ ಇರ್ತಾರೆ. ಕೆಲವೊಂದು ಶಾಲೆಗಳು 100 ವರ್ಷ ಕಳೆದಿರ್ತದೆ, ಬಟ್ 10 ಪಟ್ಟು ಮಕ್ಕಳ ಸಂಖ್ಯೆ ಕಡಿಮೆ ಆಗಿರ್ತದೆ. ನೀವು ಯಾವುದೇ ಹಳ್ಳಿಗೆ ಹೋದರೂ ಇದೇ ಕತೆ ಬರ್ತಾ ಇರೋಂಥದ್ದು. ರೆಕ್ಲೆಸ್ ಆಗಿ ಒಂಥರ ಪ್ರೈವೇಟ್ ಸ್ಕೂಲ್ಗಳೇನಿದ್ದಾವೆ ಎಲ್ಲ ಕಡೆ ಮಶ್ರೂಮ್ ಆಗ್ತಾ ಇದ್ದಾವೆ. ಅಗೇನ್ ಅವು ಪ್ರೈವೇಟ್ ಸ್ಕೂಲಲ್ಲಿರೋ ಕ್ವಾಲಿಟಿನೂ ಭಾಳ ಚೆನ್ನಾಗಿದೆ ಅಂತಂದೇನಲ್ಲ. ಓವರಾಲ್ ಎಜುಕೇಷನ್ ಸಿನಾರಿಯೋ ಹೇಗಿದೆ ಅಂತಂದರೆ ವೆರಿ ಡಿಸ್ಟರ್ಬಿಂಗ್ ಇದೆ. ನಾವು ಮಾಡ್ರನ್ ಟೈಮ್ಸಿಗೆ ಏನು ಅವಶ್ಯಕತೆ ಇದೆ, ಯಾವ ರೀತಿ ಗಟ್ಟಿ ವ್ಯಕ್ತಿಗಳನ್ನು ರೆಡಿ ಮಾಡಬೇಕು, ಮೆಂಟಲಿ ಟಫ್ ಇಂಡಿವಿಜುವಲ್ಸ್, ಆಮೇಲೆ ಎಕ್ಸ್ಟ್ರಾ ಕರಿಕ್ಯುಲರ್ಸ್ ಕೊಡಬೇಕು ಅವರಿಗೆ. ಹಲವಾರು ವಿಚಾರಗಳಲ್ಲಿ, ಹಲವಾರು ಆಯಾಮಗಳಲ್ಲಿ, ಹಲವಾರು ರಂಗಗಳಲ್ಲಿ ಆಸಕ್ತಿ ಬರೋ ರೀತಿಯಲ್ಲಿ, ಹಾಬೀಸ್ ಆ್ಯಂಡ್ ಇಂಟ್ರೆಸ್ಟ್ ಡೆವಲಪ್ ಆಗೋ ರೀತಿಯಲ್ಲಿ ವೇದಿಕೆಗಳನ್ನು ಕಲ್ಪಿಸಬೇಕು, ಅವಕಾಶಗಳನ್ನು ಕೊಡಬೇಕು ಮಕ್ಕಳಿಗೆ. ಒಂದು ರೀತಿಯಲ್ಲಿ ನೋಡಿದರೆ ಅತ್ಯಂತ ದುರ್ದೈವ, ಅತ್ಯಂತ ಹಿಂದುಳಿದಂಥ ಒಂದು ಎಜುಕೇಷನ್ ಸಿಸ್ಟಮ್ ಇರ್ಬೋದು, ಶಿಕ್ಷಣನ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಅದರಿಂದ ಆ ಮಕ್ಕಳು ಮುಂದೆ ಬರುವ ದಿನಗಳಲ್ಲಿ ಯಾವುದೇ ಜೀವನದ ಚಾಲೆಂಜ್ ಇರ್ಬೋದು ಅಥವಾ ಜಾಬ್ ಇರ್ಬೋದು, ಯಾವುದನ್ನು ಕೂಡ ಚಾಲೆಂಜ್ ಫೇಸ್ ಮಾಡೋಕ್ಕೂ ಆಗಲ್ಲ ಅಥವಾ ಜಾಬ್ ತಗೊಳ್ಳೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ಬರುತ್ತೆ. ಸೊ ಸ್ವತಂತ್ರವಾಗಿ ಬದುಕುವಂಥ ಎಜುಕೇಷನ್, ಧೈರ್ಯದಿಂದ ಎಂಥ ಪರಿಸ್ಥಿತಿ ಬಂದ್ರೂ ಅದನ್ನು ಎದುರಿಸುವಂಥ ಎಜುಕೇಷನ್, ಹಾಗೆಯೇ ತಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ತಮ್ಮ ಬುದ್ಧಿಶಕ್ತಿ ಉಪಯೋಗಿಸಿ ತಮ್ಮ ಜೀವನ ಕಟ್ಟಿಕೊಡುವಂಥ ಎಜುಕೇಷನ್ ಇವತ್ತು ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಮಕ್ಕಳಿಗೆ ಸಿಗ್ತಾ ಇಲ್ಲ. ನಾವು ಯಾಕೆ ಎಲ್ಲ ಸುಮ್ಮನೆ ಕೂತಿದ್ದೀವಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾಕೆ ಇದ್ರ ಬಗ್ಗೆ ನಾವು ಡಿಬೇಟ್ ಮಾಡ್ತಾ ಇಲ್ಲ, ಡಿಸ್ಕಸ್ ಮಾಡ್ತಾ ಇಲ್ಲ? ಎಜುಕೇಷನ್ ಬಗ್ಗೆ ಮಾತಾಡೋರ ಸಂಖ್ಯೆ ಯಾಕೆ ಭಾಳ ಕಡಿಮೆ ಇದೆ? ಅಲ್ಲೋ ಇಲ್ಲೋ ಒಂದೊಂದು ಸಾರಿ ಪೇಪರಲ್ಲಿ ಬರುತ್ತೆ, ಬಟ್ ಇದನ್ನು ದೊಡ್ಡ ಇಶ್ಯೂ ಮಾಡಿ ರಾಜ್ಯ ದೇಶದ ತುಂಬ ಮೇಜರ್ ಇಶ್ಯೂ ಮಾಡಲೇಬೇಕಾಗಿದೆ. ಆಮೇಲೆ ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತಲ್ಲ, ತುಂಬಾ ದುಡ್ಡಿದೆ. ಬಟ್ I think ಅವರ ದೂರ ದೃಷ್ಟಿ ಇಟ್ಕೊಂಡು ಮಕ್ಕಳಿಗೆ ಕೇವಲ ಮೊಟ್ಟೆ ಕೊಡೋದು, ಅಲ್ಲಿ ಇಲ್ಲಿ ಕೆಲವೊಂದು ಸ್ಕೂಲುಗಳನ್ನು ಅಪ್ಗ್ರೇಡ್ ಮಾಡೋದು, I think ಶಿಕ್ಷಣದಲ್ಲಿರುವ ಅಸಮಾನತೆ ಇನ್ನೂ ಜಾಸ್ತಿ ಆಗ್ತದೆ ಈ ರೀತಿ ಮಾಡೋದ್ರಿಂದ. ಎಲ್ಲ ಶಾಲೆಗಳಿಗೂ ಈಕ್ವಲ್ ಅಟೆನ್ಷನ್ ಕೊಡಬೇಕು. ಶಾಲೆಯಲ್ಲಿರುವ ಎಲ್ಲ ಆಸ್ಪೆಕ್ಟ್ಸ್, ಎಲ್ಲ ಡೈಮೆನ್ಷನ್, ಎಲ್ಲ ಆಯಾಮಗಳಿಗೂ ಕೂಡ ಈಕ್ವಲ್ ಅಟೆನ್ಷನ್ ಕೊಡಬೇಕು. ಎಲ್ಲ ಶಾಲೆಗಳು ಕೂಡ ನಾವು ಅಪ್ಗ್ರೇಡ್ ಮಾಡಬೇಕು. ಈ ಒಂದು ಬಿಗ್ ಥಿಂಕಿಂಗ್, ಇದೇನು ಉದಾರ ಭಾವ ಅಲ್ಲ, ಸರ್ಕಾರದಲ್ಲಿ ಇದೊಂದು ಬಿಗ್ ಥಿಂಕಿಂಗ್, ದೊಡ್ಡ ಮಟ್ಟದ ಆಲೋಚನೆ, ದೊಡ್ಡ ಮಟ್ಟದ ಯೋಚನೆ I think ಬಂದರೆ ಜನಪ್ರತಿನಿಧಿಗಳಲ್ಲಿ ಎಲ್ಲ ಶಾಲೆಗಳು ಉದ್ಧಾರ ಆಗ್ತವೆ, ಮಕ್ಕಳ ಭವಿಷ್ಯ ಉದ್ಧಾರ ಆಗುತ್ತೆ. ಮಕ್ಕಳ ಭವಿಷ್ಯ ಉದ್ಧಾರ ಆದರೆ ಅವ್ರ ಊರು ಉದ್ಧಾರ ಆಗುತ್ತೆ, ಊರು ಉದ್ಧಾರ ಆದರೆ ಸಮಾಜ ಉದ್ಧಾರ ಆಗುತ್ತೆ, ಸಮಾಜ ಉದ್ಧಾರ ಆದರೆ ಒಂದು ಶಾಂತಿ, ಸೌಹಾರ್ದ, ನೆಮ್ಮದಿ ನಮ್ಮ ದೇಶದಲ್ಲಿ ಅದು ನೆಲೆಸುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಯಾರು ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದಾರೆ ಮಕ್ಕಳಿಗೆ ನಾವು ನಮ್ಮ ನಮ್ಮ ಕೈಲಾದಂಥ ಸಹಾಯನ ಮಾಡೋಣ. ನಾನು ನನ್ನದೇ ಆದ ರೀತಿಯಲ್ಲಿ ಮಾಡ್ತಾಯಿದ್ದೀನಿ, ನೀವು ಕೂಡ ಸಹಾಯ ಮಾಡಿ.
ಸಹಾಯ ಮಾಡೋಣ ಅಂತಂದರೆ ಅದು ಅಗೇನ್ not sufficient. ಹಾಗೇನೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಶೇರ್ ಮಾಡಬೇಕಂತಂದರೆ ಹಲವಾರು ಜನಕ್ಕೆ ಎಷ್ಟು ಎಜುಕೇಷನ್ ಸಿಸ್ಟಮ್ ಏನಾಗ್ತಾಯಿದೆ ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಲಿ, ಅವ್ರಿಗೂ ಕೂಡ ಒಂದು ಕಾಳಜಿ ಮೂಡಲಿ. ಸೊ ಹೆಚ್ಚು ಶೇರ್ ಆಗೋದ್ರಿಂದ ಇದ್ರ ಬಗ್ಗೆ ಆಗಲೇ ಹೇಳ್ದಂಗೆ ಒಂದು ಡಿಬೇಟ್, ಒಂದು ಡಿಸ್ಕಷನ್ ಸಮಾಜದಲ್ಲಿ, ಇಂಗ್ಲೀಷಲ್ಲಿ ಡಿಸ್ಕೋರ್ಸ್ ಅಂತ ಹೇಳ್ತೀವಿ. ಅಂದರೆ ಸೊಸೈಟಿನಲ್ಲಿ ಯಾವ ರೀತಿ ವಿಚಾರಗಳ ಬಗ್ಗೆ ಜನಗಳು ಮಾತಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಮಾತಾಡ್ತಾ ಇದ್ದಾರೆ, ಎಲ್ಲ ಜನಪ್ರತಿನಿಧಿಗಳಿಗೂ ರೀಚ್ ಆಗಬೇಕು, ಸರ್ಕಾರಕ್ಕೂ ರೀಚ್ ಆಗಬೇಕು. ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.